ಚಾಮುಂಡಿ ಮಾತಾಕ್ಕೆ, ಪೌರ ಕಾರ್ಮಿಕರ ಕರ್ತವ್ಯಕ್ಕೆ, ಪೌರ ಕಾರ್ಮಿಕರ ಕರ್ತವ್ಯಕ್ಕೆ.
ನಮ್ಮ ಮೈಸೂರು ಮಹಾನಗರ ಪಾಲಿಕೆ ಮೂರನೇ ಸ್ಥಾನ ಬಂದಿರೋದಕ್ಕೆ, ನಮ್ಮ ಸ್ವಚ್ಛತೆಯಲ್ಲಿ ಮೂರನೇ ಸ್ಥಾನ ಬಂದಿರೋದಕ್ಕೆ ಪಾಲಿಕೆ ಆಯುಕ್ತರಿಗೆ, ಮಾನ್ಯ ನಗರ ಪಾಲಿಕೆ ಆಯುಕ್ತರಿಗೆ, ಮಾನ್ಯ ಆರೋಗ್ಯ ಅಧಿಕಾರಿಗಳಿಗೆ, ಮಾನ್ಯ ನಮ್ಮ ಮೈಸೂರು ಜಿಲ್ಲಾಧಿಕಾರಿಗಳಿಗೆ.
ಎಲ್ಲ ಪೌರ ಕಾರ್ಮಿಕರಿಗೆ.
ಮೈಸೂರು ಸ್ವಚ್ಛ ಮೂರನೇ ಸ್ಥಾನ ಬಂದಿರೋದಕ್ಕೆ, ಮೈಸೂರು ಮೂರನೇ ಸ್ಥಾನ.
ಮೂರು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ. ನನ್ನ ಹೆಸರು ಉಮಾ ಅಂತ. ನಾನು ಐವತ್ತೇಳನೇ ವಾರ್ಡಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ಒಂದು ಒಂದೂವರೆ ವರ್ಷದಿಂದ ನಮಗೆ ಪರ್ಮನೆಂಟ್ ಆಗಿದೆ. ಇನ್ನೂ ಉಳಿದವ್ರಿಗೆ ಪರ್ಮನೆಂಟ್ ಆಗಬೇಕು ಅಂತ ನಾವು ಇಷ್ಟಪಡ್ತೀವಿ. ಮೈಸೂರು ನಗರ ಪಾಲಿಕೆ ಸ್ವಚ್ಛತೆಯಲ್ಲಿ ಎಂಟನೇ ಸ್ಥಾನ ಇತ್ತು, ಈಗ ಮೂರನೇ ಸ್ಥಾನ ಬಂದಿದೆ. ಅದಕ್ಕೆ ಕಾರಣ ಅಂದರೆ ಎಲ್ಲ ಪೌರ ಕಾರ್ಮಿಕರು ಹೊರ ಗುತ್ತಿಗೆ ಒಳ ಗುತ್ತಿಗೆ ಎಲ್ಲ ಮಾಡ್ತಿದ್ದಾರಲ್ಲ, ಎಲ್ಲ ಪೌರ ಕಾರ್ಮಿಕರು ತುಂಬ ಕಷ್ಟಪಟ್ಟಿದ್ದಾರೆ. ಮಧ್ಯಾಹ್ನ ಹೊತ್ತು ಊಟ ಇದ್ದು ಇಲ್ಲದೆ ಹೋದರೂ ಅವ್ರು ಕೆಲಸ ಮಾಡಿದ್ದಾರೆ. ಆಮೇಲೆ ಅಧಿಕಾರಿಗಳು, ಆಯುಕ್ತರು, ಎಚ್ ಒ, ಆರೋಗ್ಯ ಅಧಿಕಾರಿ ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದರಿಂದ ಮೈಸೂರು ನಗರ ಪಾಲಿಕೆ ಮೂರನೇ ಸ್ಥಾನ ಬಂದಿದೆ. ಎಲ್ಲರಿಗೂ ಪರ್ಮನೆಂಟ್ ಆಗಲಿ ಅಂತ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ಉಮಾ ಅಂತ.
ಮೇಡಮ್ ಅವರೇ, ಈಗ ಹೇಳಿ ಹೇಳಿ ಹೇಳಿ.
ಮತ್ತು ಮತ್ತು ಸತ್ತೋಗಿರೋರು ಮನೆಗಳಲ್ಲಿ ಒಬ್ಬೊಬ್ರಿಗೆ ಕೆಲಸ ಕೊಡಬೇಕು ಅಂತ ಅದನ್ನು ಕೇಳ್ಕೊಳ್ತೀವಿ.
ಈಗ ಮೂರನೇ ಸ್ಥಾನಕ್ಕೆ ಬಂದಿದೆಯಲ್ಲ, ನೀವೆಲ್ಲ ಶ್ರಮ ಪಟ್ಟು ಕೆಲಸ ಮಾಡಿದ್ರಿ, ಆ, ಬೆಳಿಗ್ಗೆಯಿಂದ ಸಂಜೆ ತನಕನೂ ಕೂಡ ಕೆಲಸ ಮಾಡ್ತಾ ಇದ್ರಿ, ಸ್ವಚ್ಛತಾ ಅಭಿಯಾನದಲ್ಲೂ ಕೂಡ ಪಾಲ್ಗೊಂಡಿದ್ರಿ.
ಕೆಲಸ ಮಾಡಿದ್ದೀವಿ.
ಸೊ ಈಗ ತೃಪ್ತಿ ತಂದಿದ್ಯಾ ನಿಮ್ಮ ಕೆಲಸ ಅಂತ?
ಅಂದರೆ ಮೊದಲನೇ ಸ್ಥಾನ ಬರಬೇಕು ಅಂತ ಕಷ್ಟಪಟ್ವಿ, ಆದರೂ ಮೂರನೇ ಸ್ಥಾನ ಬಂದಿದೆ, ಪರವಾಗಿಲ್ಲ. ಎಂಟನೇ ಸ್ಥಾನಕ್ಕಿಂತ ಇದು ಪರವಾಗಿಲ್ಲ ಅನಿಸುತ್ತೆ. ಮೊದಲನೇ ಸ್ಥಾನ ಬರಬೇಕು ಅಂತ ನಮಗಿಷ್ಟ ಇದೆ.
ಮುಂದಿನ ವರ್ಷ ಏನು?
ಮುಂದಿನ ವರ್ಷ ಪ್ರಯತ್ನ ಮಾಡ್ತೀವಿ.
Thank you. Okay, ನಿಮ್ಮ ಹೆಸರು?
ಉಮಾ.
ಉಮಾ ಅಂತ.